ಇಡೀ ರಾಜ್ಯವನ್ನೇ ಬೆಚ್ಚಿ ಬೀಳಿಸಿದ್ದ ಸೂರ್ಲಬ್ಬಿಯ ಅಪ್ರಾಪ್ತ ಬಾಲಕಿಯ ಕೊಲೆ ಪ್ರಕರಣದ ಪೊಲೀಸ್ ತನಿಖೆ ಬಗ್ಗೆ ಬೆಂಗಳೂರಿನ ಏಳುನಾಡು ಕೊಡವ ಸಂಘ ಮತ್ತು ಗರ್ವಾಲೆ ಕೊಡವ ಸಮಾಜಗಳು ಶಂಕೆ ವ್ಯಕ್ತಪಡಿಸಿವೆ. ಪೊಲೀಸರು ಕೆಲವು ಆರೋಪಿತರನ್ನು ರಕ್ಷಿಸುತ್ತಿರುವ ಅನುಮಾನವಿದ್ದು, ಇಡೀ ತನಿಖೆಯು ದಾರಿ ತಪ್ಪುತ್ತಿದೆ ಎಂದಿರುವ ಸಮಾಜದ ಪ್ರತಿನಿಧಿಗಳು ಪ್ರಕರಣವನ್ನು ಸಿಐಡಿ ತನಿಖೆಗೆ ಒಪ್ಪಿಸಬೇಕೆಂದು ಆಗ್ರಹಿಸಿದ್ದಾರೆ. ಮಡಿಕೇರಿಯಲ್ಲಿ ಮಾಧ್ಯಮಗೋಷ್ಠಿಯಲ್ಲಿ ಮಾತನಾಡಿದ ಏಳುನಾಡು ಕೊಡವ ಸಂಘದ ಅಧ್ಯಕ್ಷ ಮಂಡೀರ ಬೋಪಯ್ಯ, ದುಷ್ಕೃತ್ಯಕ್ಕೆ ಬಳಸಿದ ಮಾರುಕಾಯುಧ ಪತ್ತೆಯಾದ ಕೆಲವೇ ಅಂತರದಲ್ಲಿ ಮೀನಳ ರುಂಡವಿದ್ದರೂ ಪೊಲೀಸರು ಯಾಕೆ ಪತ್ತೆ ಮಾಡಿಲ್ಲ ಎಂದು ಪ್ರಶ್ನಿಸಿದರು. ಶ್ವಾನವು ರುಂಡವನ್ನು ಬಿಟ್ಟು ಕೇವಲ ಆಯುಧವನ್ನು ಮಾತ್ರ ಪತ್ತೆ ಮಾಡಿತೇ ಎಂದು ಪ್ರಶ್ನಿಸಿದ ಅವರು, ದುಷ್ಕೃತ್ಯದ ವೇಳೆ ಪ್ರಮುಖ ಸಾಕ್ಷಿಯಾಗಿ ಹಾಜರಿದ್ದ ವ್ಯಕ್ತಿಯ ವಿಚಾರಣೆ ನಡೆಸದಿರುವುದು ಸಂಶಯಕ್ಕೆ ಕಾರಣವಾಗಿದೆ ಎಂದರು. ಹತ್ಯೆಯ ಪ್ರತ್ಯಕ್ಷದರ್ಶಿಯಾದ ಈತ ಗರ್ವಾಲೆ ಪಂಚಾಯಿತಿಯ ಪ್ರತಿನಿಧಿ. ಕೃತ್ಯಕ್ಕೂ ಮುನ್ನ ಆರೋಪಿತನನ್ನು ತನ್ನ ಜೀಪಿನಲ್ಲೇ ಕರೆತಂದಿದ್ದ. ಅಲ್ಲದೆ ದೂರು ನೀಡುವಂತೆ ಮೃತ ಬಾಲಕಿಯ ತಾಯಿಗೆ ಒಂದು ಸಾವಿರ ಹಣ ನೀಡಿ ಆಟೋ ಹತ್ತಿಸಿದ್ದ ಎಂದು ಬೋಪಯ್ಯ ಆರೋಪಿಸಿದರು. ಕೃತ್ಯ ನಡೆದ ಬಳಿಕ ತಾವು ಸೂರ್ಲಬ್ಬಿಗೆ ತೆರಳಿ ಸಂಪೂರ್ಣ ಮಾಹಿತಿ ಕಲೆ ಹಾಕಿದ ಬಳಿಕವಷ್ಟೇ ಸಂಶಯ ವ್ಯಕ್ತಪಡಿಸುತ್ತಿದ್ದು, ಈ ಬಗ್ಗೆ ಜಿಲ್ಲಾಧಿಕಾರಿಗಳು, ಎಸ್ಪಿ, ಶಾಸಕರು, ಗೃಹ ಮಂತ್ರಿ ಮತ್ತು ಮುಖ್ಯಮಂತ್ರಿಗಳಿಗೂ ಮನವಿ ಸಲ್ಲಿಸಲಾಗುತ್ತಿದೆ ಎಂದು ಬೋಪಯ್ಯ ಹೇಳಿದರು. ಆರೋಪಿ ಪೊಲೀಸರಿಗೆ ಶರಣಾಗಿರುವ ಮಾಹಿತಿ ಇದ್ದು, ಒಂದು ದಿನ ಠಾಣೆಯಲ್ಲಿ ಕೂರಿಸಿ ಮರುದಿನ ಬಂಧಿಸಿರುವುದಾಗಿ ಹೇಳಲಾಗಿದೆ. ಸ್ಥಳ ಮಹಜರು ವೇಳೆ ಹೀನ ಕೃತ್ಯವೆಸಗಿದ್ದ ಆರೋಪಿತನಿಗೆ ಮುಖಗವಸು ಹಾಕದೆ, ಕೈಗೆ ಬೇಡಿ ತೊಡಿಸದೆ ಯುದ್ಧ ಗೆದ್ದು ಬಂದವನಂತೆ ಕರೆತಂದಿರುವುದು ಎಷ್ಟು ಸರಿ ಎಂದು ಬೋಪಯ್ಯ ಪ್ರಶ್ನಿಸಿದರು.
ಮತ್ತೆ ಅದರ ತನಿಖೆಯನ್ನು ದಾರಿ ತಪ್ಪಿಸುವ ಕೆಲಸವೂ ಕೂಡ ನಡೀತಾ ಇದೆ. ಇದರಿಂದ ನಾವು ಸಂಬಂಧಪಟ್ಟ ಇಲಾಖೆಯವರನ್ನು ಅವರನ್ನು ಒತ್ತಾಯ ಮಾಡೋದಕ್ಕೋಸ್ಕರ, ಅಂದರೆ ಒಂದು ಸಿ ಬಿ ಐ ತನಿಖೆನೋ ಅಥವಾ ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮು ಏನೋ ಮಾಡಿ, ಯಾಕೆಂದರೆ ಈ ಲೋಕಲ್ ಪೊಲೀಸವರಿಂದ ಏನೂ ಆಗ್ತಾ ಇಲ್ಲ. ಅಲ್ಲಿ ಸಹಕಾರ ನೀಡಿದವರನ್ನು ಕೂಡ ಇಲ್ಲಿವರೆಗೂ ಏನೂ ಮಾಡಿಲ್ಲ. ಆ ವ್ಯಕ್ತಿನ ಬಂಧಿಸುವಾಗ ಕೊಲೆಗಾರ ಯಾರು ಕೊಲೆ ಮಾಡಿದ್ರು ಅಂತ ಅವರು ಸರೆಂಡರ್ ಆಗಿದ್ದಾರೆ ಪೊಲೀಸಿಗೆ. ಬಟ್ ಪೊಲೀಸರು ನಾವೇ ಅದನ್ನ ಅವನ್ನ ಅರೆಸ್ಟ್ ಮಾಡಿದ್ದೀವಿ ಅಂತ ಹೇಳಿ ಕೂಡ ಅವರನ್ನ ಬಿಂಬಿಸ್ತಾ ಇದ್ದಾರೆ. ಬಟ್ ಅವನನ್ನು ಪೊಲೀಸರು ಕರ್ಕೊಂಡ್ಬರ್ಬೇಕಾದ್ರೆ ಅವನಿಗೊಂದು ಒಳ್ಳೆ ನಮ್ಮ ಭಾರತ ಗಡಿಯಲ್ಲಿ ಯುದ್ಧ ಮಾಡಿ ಗೆದ್ದು ಬಂದಂಗೆ ಅವನ ಅತಿ ಇದರಲ್ಲಿ ತೋರಿಸ್ಕೊಂಡು ಅವ್ರನ್ನ ಕರ್ಕೊಂಡ್ಬಂದಿದ್ರು. ಒಂದು ಮುಖ ಕವರ್ ಮಾಡೋದಾಗ್ಲಿ ಅಥವಾ ಕೈಗೆ ಬೇಡಿ ತೋರಿಸೋದಾಗ್ಲಿ, ಕೊಲೆಗಾರ ಅಂತೇಳಿ ಎಲ್ಲೂ ಬಿಂಬಿಸ್ಲಿಲ್ಲ ಅವನು. ಅವನೊಬ್ಬ ಹೀರೋ ಥರ ಅವರು ಇದು ಮಾಡಿದ್ರು. ಇದನ್ನು ನಾವು ನಮ್ಮ ಏಳುನಾಡು ಕೊಡವ ಸಮ ಸಂಘ ಬೆಂಗಳೂರು ಮತ್ತೆ ಗರ್ವಾಲೆ ಕೊಡವ ಸಮಾಜ ನಾವು ಇಬ್ಬರೂ ಸೇರಿ ಇದನ್ನು ಖಂಡಿಸ್ತೀವಿ. ಇದರ ಬಗ್ಗೆ ಸೂಕ್ತವಾದ ತನಿಖೆ ನಡೆಸಬೇಕು ಅಂತೇಳಿ ನಾವು ಸಂಬಂಧಪಟ್ಟ ಇಲಾಖೆಯವರನ್ನು ಕೇಳಿಕೊಳ್ಳೋದಕ್ಕೋಸ್ಕರ ನಾವು ಇವತ್ತು ಈ ಪ್ರೆಸ್ ಮೀಟನ್ನು ಕರೆದಿದ್ವಿ.
ಗರ್ವಾಲೆ ಕೊಡವ ಸಮಾಜದ ನಿರ್ದೇಶಕರಾದ ಸರ್ಕಂಡ ಬೋಪಯ್ಯ ಮಾತನಾಡಿ, ಆರೋಪಿತನನ್ನು ವಾಹನದಲ್ಲಿ ಕರೆತಂದವನು ಸ್ಥಳೀಯ ಪ್ರಭಾವಿ ವ್ಯಕ್ತಿ. ಆತನ ವಾಹನವನ್ನು ವಶಕ್ಕೆ ಪಡೆದಿದ್ದರೂ ಆತ ಮಾತ್ರ ವಿಚಾರಣೆ ಇಲ್ಲದೆ ಹೊರಗಿದ್ದಾನೆ ಎಂದು ಆಕ್ಷೇಪ ವ್ಯಕ್ತಪಡಿಸಿದರು. ದುಷ್ಕೃತ್ಯ ನಡೆದಾಗ ಸ್ಥಳದಲ್ಲಿದ್ದ ಕೆಲವರು ಪರಾರಿಯಾಗಿದ್ದಾರೆ. ತಾವು ತಪ್ಪೇ ಮಾಡದಿದ್ದರೆ ದುಷ್ಕೃತ್ಯದ ಬಗ್ಗೆ ಪೊಲೀಸರಿಗೆ ಅಥವಾ ಸ್ಥಳೀಯರಿಗೆ ಮಾಹಿತಿ ನೀಡಿಲ್ಲವೇಕೆ ಎಂದು ಪ್ರಶ್ನಿಸಿದ ಸೋಮಯ್ಯ, ಗರ್ವಾಲೆ ಕೊಡವ ಸಮಾಜ ಮತ್ತು ಬೆಂಗಳೂರಿನ ಏಳುನಾಡು ಕೊಡವ ಸಂಘಕ್ಕೆ ಯಾರ ವಿರುದ್ಧವೂ ವೈಯಕ್ತಿಕ ದ್ವೇಷವಿಲ್ಲ. ಅಮಾಯಕ ಬಾಲಕಿಯ ಹತ್ಯಾಕಾಂಡದಲ್ಲಿ ನಿಷ್ಪಕ್ಷಪಾತ ತನಿಖೆ ನಡೆಯಲಿ ಎಂಬುದೇ ತಮ್ಮ ನಿಲುವು ಎಂದರು. ತಮ್ಮ ಮುಂದಿನ ನಿರ್ಧಾರದ ಬಗ್ಗೆ ಆಡಳಿತ ಮಂಡಳಿಯಲ್ಲಿ ಚರ್ಚಿಸಿ ನಿರ್ಣಯ ಕೈಗೊಳ್ಳಲಾಗುವುದು ಎಂದು ಸೋಮಯ್ಯ ಹೇಳಿದರು.
ಅಷ್ಟೇ, ನಾವು ಒಂದು ಮಾತಾಡಬೇಕಾದ್ರೂ ಅಷ್ಟೇ, ಎದುರುಗಡೆ ಅವನು ಏನು ಮಾತಾಡ್ತಾನೆ, ಅದರಲ್ಲಿ ಏನು ಸಾರಾಂಶ ಇದೆ ಅಂತ ತಿಳ್ಕೊಂಡು ನಾವು ಮಾತಾಡಬೇಕು. ಹಾಗೆ ಇದು ಕೂಡ ನನಗೇನೂ ಗೊತ್ತಿಲ್ಲದೆ ಹತ್ತೊಂಬತ್ತಿಗೆ ಎಫ್ ಐ ಆರ್, ನೀವು ಹೇಳಿದಂಗೆ ಒಂಬತ್ತನೇ ತಾರೀಕು ಮರ್ಡರ್ ಆಗುತ್ತೆ, ಹತ್ತನೇ ತಾರೀಕು ಎಫ್ ಐ ಆರ್ ಆಗುತ್ತೆ. ನಾವು ಏನಕ್ಕೆ ತಡೆದ್ವಿ ಅಂದರೆ ಇದೊಂದು ಸರಿದಾರಿಲಿ ಹೋಗ್ಬೋದು, ತನಿಖೆ ಅನ್ನೋದು ಒಂದು ಸರಿಯಲ್ಲಿ ಹೋಗ್ಬೋದು ಅನ್ನೋ ಉದ್ದೇಶದಲ್ಲಿ ಕಾದ್ವಿ. ಬಟ್ ಆ ಬೆಳವಣಿಗೆ ಕಾಣ್ತಿಲ್ಲ. ಇಷ್ಟು ದಿನ ಆದರೂ ಆ ಮೇಯ್ನು ಈಗ ಕೊಲೆ ಮಾಡಿದವನು ಅರೆಸ್ಟ್ ಆಗಿದ್ದಾನೆ, ಒಳಗಡೆ ಇದ್ದಾನೆ, ಅದೆಲ್ಲ ನಾನು ಅದ್ರ ಬಗ್ಗೆ ಹೇಳ್ತಿಲ್ಲ. ಇದಕ್ಕೆ ಸಪೋರ್ಟ್ ಮಾಡಿದವ್ರನ್ನ ಇಷ್ಟು ದಿವಸ ಪೋಷಿಸ್ತಾನೆ, ಅವ್ರು ಹೊರಗಡೆ ಇದ್ದಾರೆ ಅಂದರೆ ಅಟ್ಲೀಸ್ಟ್ ಜನರ ಕಣ್ಣು ಕಟ್ಟಲಿಕ್ಕಾದ್ರೂ ತಗೊಂಡು ಒಳಗಡೆ ಇಟ್ಟಿದ್ದೆ, ಅದೊಂದು ಸಮಾಧಾನ. ಏನೂ ಮಾಡದೇ ಇದ್ದಾಗ ನಾವು ಇಷ್ಟು ದಿನನೂ ಮುಕ್ತ ಸುಮ್ಮನೆ ಇದ್ದು, ಬಹುಶಃ ನಾನೊಂದು ಜನಕ್ಕೆ ಮಾದರಿ ಆಗಬೇಕು ಅಂತನೋ ಅದಲ್ಲ ಪ್ರಶ್ನೆ. ಹೂತು ಹೋದ ಸತ್ಯ ಏನಿದೆ ಅದು ಈಚೆ ಬರಬೇಕು ಅನ್ನೋ ಒಂದೇ ಕಾರಣದಿಂದ ನಾವು ಕಾದು ಅದು ಏನಾಗುತ್ತೆ ಅಂತ ನೋಡಿದ್ವಿ. ಬಟ್ ಆಗ ಕಾಣಲಿಲ್ಲ. ಇದು ಇನ್ನೂ ಬಿಟ್ಟರೆ ಏನಾಗುತ್ತೆ, ಅದು ಮುಚ್ಚೆ ಹೋಗುತ್ತೆ. ಅದು ನಾನು ಅದೇ ಈ ಉದ್ದೇಶದಿಂದ ತಡ ಆಗಿದ್ದು ನಿಜ. ಕಾರಣ ಇಷ್ಟೇ, ನೋಡೋಣ ಏನಾಗುತ್ತೆ, ಹೇಗೆ ಆಗುತ್ತೆ ಅಂತ ನೋಡೋಣ ಅಂತ ನಾವು ಇದು ಮಾಡಿದ್ವಿ. ಅದ್ರ ಜೊತೆಗೆ ಆ ಎಫ್ ಐ ಆರ್ ಕಾಪಿ ಇನ್ನೊಬ್ಬ ಕಾಸಿ ಅನ್ನೋ ಹುಡುಗನ ಹೆಸರಿದೆ, ಅದನ್ನು ಏನು ಕರೆದು ಇದು ಮಾಡ್ದಂಗೆಲ್ಲ ಇಲ್ಲ. ಸೊ ಅದು ಕಾದ್ವಿ ಇಷ್ಟು ದಿವಸ, ನೋಡೋಣ ಏನಾಗ್ತದೆ, ನಾಡಿನವರು ಯಾರಾದ್ರು ಮುಂದೆ ಬರ್ಬೋದಾ ಏನು ನೋಡೋಣ, ಯಾರು ಬರಲಿಲ್ಲ. ಬಹುಶಃ ಇಲ್ಲಿ ಆ ಹೆಣ್ಣು ಸತ್ತ ಹೆಣ್ಣು ಮಗಳಿದೆಯಲ್ಲ, ಅವ್ರ ಮನೆ ಬಡತನವೂ ಇದಕ್ಕೊಂದು ಕಾರಣ ಇರ್ಬೋದು ಮುಂದೆ ಬರೆದಿರೋದಕ್ಕೆ. ಅವ್ರು ಯಾರಿಗೂ ಬೇಡದವರು. ಈಗ ಲೋಕಲ್ ಹೋಗಿ ಕೇಳಿದ್ರೆ, ಈಗ ನೀವೇ ನಿಮಗೂ ಅದು ಅನುಭವ ಆಗಿರ್ಬೋದು, ಲೋಕಲ್ ಹೋಗಿ ಯಾರಾದ್ರೂ ಒಬ್ಬನ ಕೇಳಿ, ಅಯ್ಯೋ ಹುಡುಗಿ ಮನೆಯವರೇ ಸರಿ ಇಲ್ಲ, ಹುಡುಗ ಒಳ್ಳೆಯವರು ಅಂತ ಹೇಳೋರು ಇದ್ದಾರೆ. ನನಗೆ ಹೇಳಿದ್ದಾರೆ ಕೆಲವರು. ಏ ಇಷ್ಟೆಲ್ಲ ಆದಮೇಲೂ ನಾವು ಖುದ್ದು ಅವ್ರ ಮನೆಗೆ ಹೋಗಿ ಅವ್ರ ಹತ್ರ ಕಷ್ಟ ಸುಖ ಮಾತಾಡಿಸಿ ಎಲ್ಲ ಬಂದಿದ್ದೇವೆ ಅಂತ ಹೇಳಿದ್ರೆ ಕಾದು ನೋಡಿದ್ವಿ, ಬೇರೆ ಏನೂ ಅಲ್ಲ. ಅಥವಾ ಇದು ಇಪ್ಪತ್ತು ದಿನ ಆದಮೇಲೆ ಒಂಬತ್ತನೇ ತಾರೀಕು, ಇವತ್ತು ಇಪ್ಪತ್ತನೇ ತಾರೀಕು, ಹದಿನೈದು ದಿನ ಕಾದು ಇದೊಂದು ಇತ್ತು, ಅದು ಉದ್ದೇಶ ಅಲ್ಲ. ಕಾದು ನೋಡಿ ಏನಾಗೋಣ ಅಂತೇಳಿ ಇವತ್ತು ಕರೆದಿದ್ದೀವಿ.
ಗೋಷ್ಠಿಯಲ್ಲಿ ಗರ್ವಾಲೆ ಕೊಡವ ಸಮಾಜದ ಕಾರ್ಯದರ್ಶಿ ತಾಚಮಂಡ ಈರಪ್ಪ, ಏಳುನಾಡು ಕೊಡವ ಸಂಘದ ಉಪಾಧ್ಯಕ್ಷ ಐಮುಡಿಯಂಡ ಭೀಮಯ್ಯ, ಖಜಾಂಚಿ ಕನ್ನಿಕಂಡ ದೇವಯ್ಯ ಹಾಗೂ ಸಹ ಕಾರ್ಯದರ್ಶಿ ಗೌಡಂಡ ಕುನ್ಯಪ್ಪ ಉಪಸ್ಥಿತರಿದ್ದರು.